ಟ್ರಂಪಿಗೆ ಇಂಡಿಯಾ ಮೇಲೆ ಕೋಪ ಶುರುವಾಗಿದೆ. ಇಂಡಿಯಾ ಮೇಲೆ ಮಾತ್ರ ಅಲ್ಲ, ಇಂಡಿಯಾ, ಚೈನಾ, ರಷ್ಯಾ, ಬ್ರೆಜಿಲ್ ಮತ್ತು ಸೌತ್ ಆಫ್ರಿಕಾ ಮೇಲೂ ಶುರುವಾಗಿದೆ ಕೋಪ. ಈ 5 ಕಂಟ್ರೀಸ್ BRICS countries ಅಂತ ಹೇಳ್ತಾರೆ. ಈ 5 ಕಂಟ್ರೀಸ್ ಜೊತೆಗೆ ಇರಾನ್, ಇಂಡೋನೇಷ್ಯಾ, UAE, Egypt ಮತ್ತೆ ಇಥಿಯೋಪಿಯಾ ಅಂತ ಕೆಲವು ಹೊಸ ಮೆಂಬರ್ಸ್ ಕೂಡ BRICSಗೆ ಜಾಯ್ನ್ ಆಗಿದ್ದಾರೆ. ಇವರೆಲ್ಲರ ಮೇಲೆ ಟ್ರಂಪಿಗೆ ಮತ್ತೆ ಅಮೆರಿಕ ಮೇಲೆ ಮತ್ತೆ ವೆಸ್ಟರ್ನ್ ಕಂಟ್ರೀಸ್ಗಳಿಗೆ ನಮ್ಮ ಈ ಒಂದು ಒಕ್ಕೂಟದ ಮೇಲೆ ಒಂದು ಕಣ್ಣಿದೆ. ಯಾಕೆ ಅಂತ ಹೇಳ್ತೀನಿ ಕೇಳ್ಕೊಳ್ಳಿ. ವೆರಿ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್. 2030ರೊಳಗೆ ಈ 5 ಕಂಟ್ರೀಸ್ ಪ್ಲಸ್ ಈ ಒಂದು ಇನ್ನೆಕ್ಸ್ಟ್ರಾ 5 ಕಂಟ್ರೀಸ್ ಏನಿದೆ, ಇದರಲ್ಲಿ ಪ್ರಪಂಚದ ಅರ್ಧ ಪಾಪ್ಯುಲೇಷನ್ಗಿಂತ ಜಾಸ್ತಿ ಪಾಪ್ಯುಲೇಷನ್ ಈ 5 ಪ್ಲಸ್ 5 ಅಂದ್ರೆ 10 ಕಂಟ್ರೀಸ್ ಅಲ್ಲಿ ಇರುತ್ತಂತೆ. ಅಂದ್ರೆ 2030ರೊಳಗೆ ವೆರಿ ವೆರಿ ಬಿಗ್ ನಂಬರ್ ಅಲ್ವಾ. ಅದ್ರ ಜೊತೆಗೆ ಪ್ರಪಂಚದ ಆಲ್ಮೋಸ್ಟ್ 30ರಿಂದ 35% ಗ್ಲೋಬಲ್ ಎಕನಾಮಿ ಈ 5 ಕಂಟ್ರೀಸ್ ಅಲ್ಲಿ ಬರ್ಬೋದು ಅಂತ ಒಂದು ಅನುಮಾನ ಕೂಡ ಇದೆ. ಅನುಮಾನ ಮಾತ್ರ ಅಲ್ಲ, ಯಾಕಂದ್ರೆ 2009ರಲ್ಲಿ ಬರೀ 8% ಗ್ಲೋಬಲ್ ಎಕನಾಮಿ ಇದ್ದಿದ್ದು 2009ರಲ್ಲಿ BRICS ಫಾರ್ಮೇಷನ್ ಆದಾಗ. ಈಗ 2030ರೊಳಗೆ 30ರಿಂದ 40% ಗ್ಲೋಬಲ್ ಎಕನಾಮಿ ಅಂದ್ರೆ ವೆರಿ ಬಿಗ್ ಜಂಪ್. ಸೊ ಟ್ರಂಪಿಗೆ ಈ ಒಂದು ದೊಡ್ಡ ಜಂಪ್, ಒಂದು ಒಕ್ಕೂಟ, ಒಂದು ಸ್ಟ್ರಾಂಗ್ ಒಕ್ಕೂಟ ಬಂದ್ಬಿಟ್ರೆ ಅಮೆರಿಕ ಮತ್ತೆ ವೆಸ್ಟರ್ನ್ ಯುರೋಪಿಯನ್ ಕಂಟ್ರೀಸ್ ಮೇಲೆ ಒಂದು ವಿರುದ್ಧವಾದ ಒಂದು ಸನ್ನಿವೇಶ ಬಂದ್ಬಿಡ್ಬೋದು ಅಂತ ಟ್ರಂಪಿಗೆ ಒಂದು ಭಯ ಕೂಡ ಇದೆ. ಯಾಕಂದ್ರೆ ಆ ಥರ ಆಗೋದ್ರೆ ಅಮೆರಿಕ ಟಕ್ಕರ್ ಕೊಡುವಂತಹ ಒಂದು ಒಕ್ಕೂಟ ಬಂದ್ಬಿಡಿ ಅಂತ ಅರ್ಥ. ಇಷ್ಟಕ್ಕೆ ನಿಲ್ಲಲ್ಲ ಇದು, ಅರ್ಥ ಮಾಡ್ಕೊಳ್ಳಿ. ಈ ಒಂದು ಒಕ್ಕೂಟ ಏನಿದೆ ಇದು ಗ್ರೋಯಿಂಗ್ ಒಕ್ಕೂಟ. ಗ್ರೋಯಿಂಗ್ ಅಂದ್ರೆ ಪಾಪ್ಯುಲೇಷನ್ ಇನ್ಕ್ರೀಸ್ ಆಗ್ತಾ ಇದೆ, ಎಕನಾಮಿ ಇನ್ಕ್ರೀಸ್ ಆಗ್ತಾ ಇದೆ, ಪ್ರತಿಯೊಂದು ಫಾಸ್ಟ್ ಆಗಿ ಈ ಒಕ್ಕೂಟದಲ್ಲಿ ಗ್ರೋ ಆಗ್ತಾ ಇದೆ. ಪ್ಲಸ್ ಅವರು ಆ ಒಕ್ಕೂಟದ ಒಳಗಿನ ಕಂಟ್ರೀಸ್ ಏನಿದೆ ಅವರ ಮಧ್ಯದ ಒಂದು ವಹಿವಾಟು ಏನಿದೆ, ಗ್ಲೋಬಲ್ ವಹಿವಾಟು, ಅದು ಅಮೆರಿಕನ್ ಡಾಲರ್ ಬೇಡ, ನಮ್ಮ ನಮ್ಮಲ್ಲೇ ಮಾಡ್ಕೊಳ್ಳೋಣ ಅಂತ ಒಂದು, ನಮ್ಮ ಕರೆನ್ಸಿ ಎಕ್ಸ್ಚೇಂಜ್ ಅಲ್ಲೇ ಮಾಡ್ಕೊಳ್ಳೋಣ ಅಂತ ಒಂದು ಇದು ಕೂಡ ಬರ್ತಿದೆ. ಅರ್ಥ ಮಾಡ್ಕೊಳ್ಳಿ, ಪ್ರಪಂಚದ ಅರ್ಧ ಪಾಪ್ಯುಲೇಷನ್, 35-40% ಅಷ್ಟು ಎಕಾನಮಿ ಅಮೆರಿಕ ಬಿಟ್ಟು ತಮ್ಮ ವಹಿವಾಟು ತಾವೇ ನಡೆಸ್ಕೊಂಡ್ರೆ ಹೆಂಗಿರುತ್ತೆ? ಇರಾನಲ್ಲಿ ಆಯಿಲ್ ಇದೆ, ರಷ್ಯಾದಲ್ಲಿ ಆಯಿಲ್ ಇದೆ, ಚೈನಾದಲ್ಲಿ ಮ್ಯಾನುಫ್ಯಾಕ್ಚರ್ ಇದೆ, ಇಂಡಿಯಾದಲ್ಲಿ ಸರ್ವಿಸಸ್ ಇದೆ. ಸೊ ಪ್ರಪಂಚಕ್ಕೆ ಬೇಕಾದ, ಇವ್ರುಗಳಿಗೆ ಬೇಕಾದ ಎಲ್ಲ ವಸ್ತುಗಳು ಇಲ್ಲೇ ಸಿಕ್ಬಿಡುತ್ತೆ. ಸೊ ಅಮೆರಿಕನ್ ಡಾಲರ್ ಮೇಲಿನ ಒಂದು ಡಿಪೆಂಡೆನ್ಸಿ ಕಮ್ಮಿ ಆಗೋ ಚಾನ್ಸ್ ಇದೆ. ಇದು ಅಮೆರಿಕಾಗೆ ತುಂಬಾ ಒಂದು ಹೊಡೆತ. ಇದಕ್ಕಾಗಿ ಏನ್ ಮಾಡ್ತಾನೆ, ಈಗಲೇ ಸರಿ ಸಂದರ್ಭ, ಇವ್ರು ಮಾಡಕ್ ಮುಂಚೆನೆ ಎಕ್ಸ್ಟ್ರಾ ಟ್ಯಾರಿಫ್ ಅಂದ್ರೆ ಎಕ್ಸ್ಟ್ರಾ ಒಂದು ಟ್ಯಾಕ್ಸ್ಗಳನ್ನ ಇವ್ರ ಮೇಲೆ ಹಾಕ್ಬಿಟ್ರೆ ಇವ್ರುಗಳು ಆ ಕಡೆಗೆ ಹೋಗೋದಿಲ್ಲ, ಇವತ್ತಿನ ಹೊಡೆತನ ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಆ ಥರ ಒಂದು ನಿರ್ಧಾರಕ್ಕೆ ಬರಲ್ಲ ಅನ್ನೋಕ್ಕೋಸ್ಕರ ಟ್ರಂಪ್ ಕೋಪದಲ್ಲಿದ್ದಾರೆ. ಪ್ಲಸ್ 10% ಎಕ್ಸ್ಟ್ರಾ ಹಾಕ್ತೀನಿ ಅಂತ ಕೂಡ ಹೇಳ್ತಾ ಇದ್ದಾರೆ. ವೆರಿ ಇಂಟ್ರೆಸ್ಟಿಂಗ್ ಅಂದ್ರೆ ಇಷ್ಟಕ್ಕೆ ಮಾತ್ರ ನಿಲ್ಲಲ್ಲ. ಆಲ್ಮೋಸ್ಟ್ ಪ್ರಪಂಚದ FDI, ಏನು FDI ಅಂದ್ರೆ foreign direct investment ಏನಿದೆ, ಈ ಕಂಟ್ರೀಸ್ ಒಳಗೆ ಪ್ರಪಂಚಕ್ಕೆ ಬರುವಂತಹ FDI ಅಲ್ಲಿ ಆಲ್ಮೋಸ್ಟ್ 30% FDI ಈ ಕಂಟ್ರೀಸ್ಗೆ ಈಗಾಗಲೇ ಬರ್ತಾ ಇದೆ ಅಂತ. ಪ್ಲಸ್ ಇವ್ರುಗಳಿಗೆ ಇನ್ವೆಸ್ಟ್ ಮಾಡೋದು ಅಂದ್ರೆ ಈ ಕಂಟ್ರೀಸ್ ಹೊರಗಡೆ ಇನ್ವೆಸ್ಟ್ ಮಾಡ್ತಾರಲ್ಲ, ಇವ್ರುಗಳು ಕೂಡ ತುಂಬಾ ದೊಡ್ಡ ಒಂದು ಮೊತ್ತ, ಆಲ್ಮೋಸ್ಟ್ 15ರಿಂದ 20% ಅಷ್ಟು ಬರುವಂತಹ ಒಂದು ಅನುಮಾನ ಕೂಡ ಇದೆ. ಈಗ ಆಲ್ರೆಡಿ ಅಷ್ಟು ಹತ್ರಕ್ಕಿದೆ. ಸೊ ಎಲ್ಲಾ ವಿಷಯಗಳು ನೋಡಿದಾಗ ಪ್ಲಸ್ ಒಂದು ಗ್ಲೋಬಲ್ ಮಿಲಿಟರಿ ಪವರ್ ಕೂಡ, ಚೈನಾ, ಇಂಡಿಯಾ, ರಷ್ಯಾ ಇದೆಲ್ಲ ಗ್ಲೋಬಲ್ ಒಂದು ಸೂಪರ್ ಪವರ್ಸ್ ಕೂಡ. ಸೌತ್ ಆಫ್ರಿಕನ್ ಕಾಂಟಿನೆಂಟ್ ಅಂತ ಒಂದು ಯಾರು ಟಚ್ಚೇ ಮಾಡಿಲ್ಲ ಎಕನಾಮಿಕಲ್ ಇಲ್ಲ, ಗ್ಲೋಬಲ್ ಎಕನಾಮಿಕಲಿ ಆಫ್ರಿಕನ್ ಕಾಂಟ್ರಿಬ್ಯೂಷನ್ ತುಂಬಾ ಕಮ್ಮಿ. ಅದರಲ್ಲಿ ಸೌತ್ ಆಫ್ರಿಕಾ ಒಂದು ಲೀಡಿಂಗ್ ಎಕಾನಮಿ, ಅವರು ಕೂಡ ಈ ಒಕ್ಕೂಟದಲ್ಲಿದ್ದಾರೆ. ಹಾಗಾಗಿ ಏಷ್ಯಾದಲ್ಲಿ ಚೈನಾ ಮತ್ತೆ ಇಂಡಿಯಾ ಅಮೆರಿಕಾಸಲ್ಲಿ ಬ್ರೆಜಿಲ್, ಮತ್ತೆ ಯುರೋಪಲ್ಲಿ ರಷ್ಯಾ, ಮತ್ತೆ ಆಫ್ರಿಕಾದಲ್ಲಿ ಸೌತ್ ಆಫ್ರಿಕಾ. ಇದಿಷ್ಟು ಒಕ್ಕೂಟ ಒಂದಾಗ್ಬಿಟ್ರೆ ಎಷ್ಟು ಪ್ರಪಂಚದಲ್ಲಿ ಒಂದು ಡಾಮಿನೆನ್ಸ್ ಮಾಡಬಹುದು, ಅಮೆರಿಕ ಮೇಲೆ ಡಿಪೆಂಡೆನ್ಸಿ ಕಮ್ಮಿ ಆಗ್ಬೋದು ಅನ್ನೋ ಒಂದು ಭಯಕ್ಕೆ ಟ್ರಂಪ್ ಈ ಥರ ಒಂದು ನಿರ್ಧಾರಗಳನ್ನ ಮಾಡ್ತಿದ್ದಾರೆ. ಅರ್ಥ ಮಾಡ್ಕೊಳ್ಳಿ, ಈ ಕಂಟ್ರೀಸ್ ನಾವು ಮಣಿಬೋದು, ಆ ಪ್ರೆಷರ್ ಮಣಿಬೋದು. ಯಾಕೆ ಮಣಿಬೋದು ಅಂತ ಹೇಳಿದ್ರೆ, ಇವತ್ತಿನ ಏನು ಟ್ಯಾರಿಫ್ ಇದೆ, ಈ ಟ್ಯಾರಿಫ್ ಮೇಲೆ 10% ಎಕ್ಸ್ಟ್ರಾ ಟ್ಯಾರಿಫ್ ಹಾಕ್ಬಿಟ್ರೆ ಅಕಸ್ಮಾತ್ ನಮಗೆ ಇವತ್ತಿನ ಎಕನಾಮಿ ಮೇಲೆ ತುಂಬ ದೊಡ್ಡ ಹೊಡೆತ ಬೀಳುತ್ತೆ. ಹಾಗಾಗಿ ಮುಂದೆ ಬರುವ ದಿನಗಳಲ್ಲಿ ನಾವು ನಿಜವಾಗ್ಲೂ ಧೈರ್ಯವಾಗಿ ನಿಂತು ಇವತ್ತಿನ ಒಂದು ಬರುವ ಕಷ್ಟ ಎದುರಿಸ್ಕೊಂಡು ಮುಂದೆ ಬರುವ ಲಾಭಕ್ಕೋಸ್ಕರ ನಾವು ಮಾಡ್ತೀವ BRICS ಒಕ್ಕೂಟ, ಅಥವಾ ಮುಂದೆ ಬೇಡಪ್ಪ ಇವತ್ತಿನ ಜೀವನ ಊಟ ಇವತ್ತು ಮಾಡೋಣ ಅಂತ ಮಾಡ್ತೀವ, ಅದು ತುಂಬ ದೊಡ್ಡ ಒಂದು ಕ್ವಶನ್ ಆಗಿರುತ್ತೆ. ಇದು ಗ್ಲೋಬಲ್ ಎಕನಾಮಿ ಮೇಲೆ ಪರಿಣಾಮ ಬೀಳುವಂತಹ ಒಂದು ಒಕ್ಕೂಟ. ಅಮೆರಿಕನ್ ಡಿ ಡಾಲರೈಸೇಷನ್ ಅಂತ ಹೇಳ್ತಾರೆ. ಅದಕ್ಕೆ ತುಂಬ ದೊಡ್ಡ ಒಂದು ಏಟು ಕೂಡ ಈ ಒಂದು ಒಕ್ಕೂಟ ಹೇರ್ಬೋದು ಅಂತ ಒಂದು ಟ್ರಂಪಿಗೆ ಒಂದು ಅನುಮಾನ ಇದೆ. ಪ್ಲಸ್ ವೆಸ್ಟರ್ನ್ ಕಂಟ್ರಿಗೆ ಒಂದು ಭಯ ಕೂಡ ಇದೆ. ನೋಡೋಣ ಯಾವ ರೀತಿ ಆಗುತ್ತೆ. ಬಟ್ ಇದರಲ್ಲೇ ಒಂದು ಇಂಟರ್ನಲ್ ಪಾಲಿಟಿಕ್ಸ್ ಕೂಡ ಇದೆ. ಏನು ಇಂಟರ್ನಲ್ ಪಾಲಿಟಿಕ್ಸ್? ಚೈನಾಗೂ ಇಂಡಿಯಾಗೂ ಆಗಲ್ಲ. ಈ BRICS ಒಳಗೆ ಇರುವಂತಹ ಚೈನಾಗೂ ಇಂಡಿಯಾಗೂ ಆಗಲ್ಲ. ರಷ್ಯಾಗೂ ಚೈನಾಗೂ ಆಗ್ತಿರ್ಲಿಲ್ಲ, ಈಗ ಸ್ವಲ್ಪ ಫ್ರೆಂಡ್ಶಿಪ್ ಮಾಡ್ತಾ ಇದ್ದಾರೆ. ಆಲ್ರೆಡಿ ಚೈನಾ ಮತ್ತೆ ರಷ್ಯಾ ಅವರ ಒಂದು ವಹಿವಾಟನ್ನ ತಮ್ಮ ಲೋಕಲ್ ಕರೆನ್ಸಿಲಿ ಮಾಡಕ್ ಶುರು ಮಾಡಿಬಿಟ್ಟಿದ್ದಾರೆ. ಇಂಡಿಯಾ ಮತ್ತೆ ರಷ್ಯಾ ಕೂಡ ರಷ್ಯನ್ ಆಯಿಲ್ ನಾವು ಪರ್ಚೇಸ್ ಮಾಡ್ಬೇಕಾದ್ರೆ ಅವರ ರೂಬಲ್ಸ್ ಅಲ್ಲಿ ನಾವು ಪರ್ಚೇಸ್ ಮಾಡಿದೀವಿ. ಪ್ಲಸ್ ರಷ್ಯಾ ಕೂಡ ಇಂಡಿಯಾದಲ್ಲಿ ಅವರ ಹತ್ರ ಇಂಡಿಯನ್ ರುಪೀಸ್ ಉಳ್ಕೊಂಡ್ಬಿಟ್ಟಿದೆ. ಸೊ ಅವರು ಕೂಡ ಈಗ ಇನ್ವೆಸ್ಟ್ಮೆಂಟ್ ಇಂಡಿಯನ್ ರುಪೀಸ್ ಅಲ್ಲೇ ಮಾಡ್ತಿದ್ದಾರೆ. ಸೊ ಆಲ್ರೆಡಿ ಶುರು ಆಗಿದೆ, ಎಲ್ಲಿ ತನಕ ಹೋಗುತ್ತೆ ಅಂತ ನಾವು ಕಾದ್ ನೋಡೋಣ.